nelamangala ದ ಕುಣಿಗಲ್ ಬೈಪಾಸ್ನಲ್ಲಿ ಲಾರಿಯೊಂದು ಬೈಕ್ಗೆ ಡಿಕ್ಕಿ ಹೊಡೆದ ರಭಸಕ್ಕೆ ಇಬ್ಬರು ನೃತ್ಯ ಕಲಾವಿದರು ಸಾವನ್ನಪ್ಪಿದ್ದಾರೆ. ಇಪ್ಪತ್ತೊಂದು, ಇಪ್ಪತ್ತೆರಡು ವಯಸ್ಸಿನ ಪ್ರಜ್ವಲ್ ಮತ್ತು ಸಹನಾ ದೇಹಗಳು ಅಪ್ಪಚ್ಚಿಯಾಗಿದ್ದನ್ನು ಕಂಡ ಸ್ಥಳೀಯರು ಹೌಹಾರಿದ್ದಾರೆ. ಈ ಘಟನೆಗೆ ವೇಗವಾಗಿ ಧಾವಿಸಿ ಬಂದ ಲಾರಿ ಕಾರಣವೆಂದು ಹೇಳಲಾಗುತ್ತಿದ್ದರೂ ಅವೈಜ್ಞಾನಿಕ ಜಂಕ್ಷನ್ ಮುಖ್ಯ ಕಾರಣವೆಂದು ತಿಳಿದುಬಂದಿದೆ. ಪ್ರಜ್ವಲ್ ಮತ್ತು ಸಹನಾ ಸ್ನೇಹಿತರಾಗಿದ್ದು ಹಲವು ಇವೆಂಟ್ಗಳಲ್ಲಿ ಭಾಗವಹಿಸಿ ಯಶಸ್ವಿ ಡ್ಯಾನ್ಸರ್ಗಳೆಂಬ ಖ್ಯಾತಿ ಪಡೆದಿದ್ದರು. ತಡರಾತ್ರಿ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಿ ಶ್ರೀರಾಂಪುರದ ತಮ್ಮ ತಮ್ಮ ಮನೆಗೆ ಬೈಕ್ನಲ್ಲಿ ವಾಪಸ್ಸಾಗುವಾಗ ಎದುರಿನಿಂದ ಬಂದ ಲಾರಿಯೊಂದು ಡಿಕ್ಕಿ ಹೊಡೆದು ಸ್ಥಳದಲ್ಲೇ ಇಬ್ಬರೂ ಮೃತಪಟ್ಟಿದ್ದಾರೆ. nelamangala ಜಂಕ್ಷನ್ ಅನ್ಸೈಂಟಿಫಿಕ್ ಆಗಿದ್ದು ರಾತ್ರಿ ವೇಳೆ ನಾಲ್ಕು ದಿಕ್ಕಿನಿಂದ ವಾಹನಗಳು ಅತಿ ವೇಗವಾಗಿ ಬರುತ್ತಿರುತ್ತವೆ. ಈ ಕಾರಣಕ್ಕೆ ಅಪಘಾತಗಳು ಸಂಭವಿಸಿ ಸಾವು ನೋವು ಆಗುತ್ತಿದೆ ಎಂದು ಸ್ಥಳೀಯರು ಅಳಲು ತೋಡಿಕೊಂಡಿದ್ದಾರೆ. ಬೆಂಗಳೂರು ಸೇರಿದಂತೆ ಸುತ್ತಮುತ್ತಲಿನ ಅನೇಕ ಪ್ರದೇಶಗಳಲ್ಲಿ ಹಲವು ಜಂಕ್ಷನ್ಗಳು, ರಸ್ತೆಯ ಉಬ್ಬು ತಗ್ಗುಗಳು ಅವೈಜ್ಞಾನಿಕವಾಗಿರುವ ಬಗ್ಗೆ ಈ ಹಿಂದೆ ಕೂಡ ಅನೇಕ ಆರೋಪಗಳು ಕೇಳಿಬಂದಿದ್ದು, ತಜ್ಞರು ಈ ಕುರಿತಂತೆ ಬೆಳಕು ಚೆಲ್ಲಿದ್ದರೂ ಪರಿಣಾಮ ಅಥವಾ ಬದಲಾವಣೆ ಏನೂ ಆಗದಿರುವುದು ಒಂದು ದುರಂತವೇ ಸರಿ. ಈ ದುರ್ಘಟನೆಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ ನೊಂದ ಅನೇಕರು ಜಂಕ್ಷನ್ ಜೊತೆಗೆ ಬೆಂಗಳೂರಿನ ರಸ್ತೆ ಗುಂಡಿಗಳು ಮತ್ತು ಹಾಳಾದ ರಸ್ತೆ ಹಾಗೂ ಫುಟ್ಪಾತ್ಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.